ಸೊ ಬೆಳ್ಳಿ ಮೋಡ ಮುಂದೆ ಸಿನಿಮಾನೂ ಆಯಿತು, ಜನಪ್ರಿಯನೂ ಆಯಿತು. ಅವರಿಗೆ ಅದು ಭಾಳ ಪರಿಣಾಮ ಬೀರಿತ್ತು. ಅದಕ್ಕೆ ಇಲ್ಲಿ ಇವರು ಕೂಡ ನಾನು ತಂಗಿ ತಮ್ಮಂದ್ರನ್ನು ಚೆನ್ನಾಗಿ ನೋಡ್ಕೋಬೇಕು, ಮದುವೆ ಮಾಡಿಕೊಂಡು ಸ್ವಾರ್ಥಿಯಾಗಿ ದೂರ ಹೋಗೋದಿಲ್ಲ ಅಂಥೇಳಿ ಇವರೇ ಅರ್ನಿಂಗ್ ಮೆಂಬರ್ ಇದ್ದಿದ್ದು ಅವಾಗ. ನಮ್ಮ ತಾತನ ಬಿಟ್ಟರೆ ಇವರೇ ಅರ್ನಿಂಗ್ ಮೆಂಬರ್. ಈಗಲೂ ಎಷ್ಟೊಂದು ಜನ ನಮ್ಮಮ್ಮನ ಫ್ಯಾನ್ಸ್ ಎಲ್ಲ ಬರ್ತಾರೆ. ಅವ್ರು ಹೇಳೋದು ಸುವರ್ಣ ಸೇತುವೆ ಪ್ರಿಂಟ್ ಆಗ್ತಾ ಇದ್ದಾಗ ನಾವೆಲ್ಲ ಜಗಳ ಆಡಿ ಓದ್ತಿದ್ವಿ. ಅಂದರೆ ಪ್ರಜಾಮತ ಮನೆಗೆ ಬಂದರೆ ನಾನು ಮೊದಲು ಓದಬೇಕು, ನೀನು ಮೊದಲು ಓದಬೇಕು ಅಂತ ಹೇಳಿ ಜಗಳ ಆಡಿ ಓದ್ತಿದ್ವಿ ಅಂತ ಅದನ್ನು ನೆನೆಸ್ಕೊತಾರೆ. ಹೌದು,
ಒಟ್ಟು ಎಷ್ಟು ಕಾದಂಬರಿ ಬರೆದಿರೋದಮ್ಮ ಅವರು?
ನೂರ ಎಂಬತ್ತು.
ಅವ್ರದ್ದು ಆ ಒಂದು ಪ್ರೇಮ ಕಥೆ ಇದೆಯಲ್ಲ, ಅದೇ ಅದ್ಭುತವಾದ ಒಂದು ಪ್ರೇಮ ಕಥೆ. ಅವರು ರಾಧಮ್ಮ ಅವರ ಅಭಿಮಾನಿ ಅಂತೆ.
ನೂರೊಂದು ನೂರೊಂದು ನೆನಪು.
ಬೆಳ್ಳಿ ಮೋಡ ಸಿನಿಮಾ ನಿಮ್ಮ ತಾಯಿಯವ್ರ ಮೇಲೆ ಎಷ್ಟು ಪರಿಣಾಮ ಬೀರಿತ್ತು ಅಂತಂದರೆ, ಆ ಸಿನಿಮಾದ ಕಲ್ಪನಾ ಅವರ ಪಾತ್ರಧಾರಿನೇ ಆ ಥರನೇ ನಾನು ಆಗಬೇಕಂದ್ರೆ ನನ್ನ ಒಂದು ಜೀವನನ ನನ್ನ ಕುಟುಂಬಕ್ಕೆ ನಾನು ಮೀಸಲಾಗಿಡಬೇಕು, ಮದುವೆ ಇದು ಯಾವುದು ಬೇಡ ಅಂತ ಹೇಳಿದ್ರಂತೆ.
ಹೌದು. ಹ್ಞೂ ಹೌದು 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 ಹ್ಞೂ ಹೌದು.
ಅದ್ರ ಬಗ್ಗೆ ಹೇಳೋದಾದ್ರೆ ಅಮ್ಮ,
ಹಾಂ, ಬೆಳ್ಳಿ ಮೋಡ ಸಿನಿಮಾ ಅನ್ನೋಕ್ಕಿಂತ ತ್ರಿವೇಣಿ ಅವ್ರ ಕಾದಂಬರಿ ಕಾದಂಬರಿ ಇದ್ದಾಗಲೇ ಅವರು ಎಷ್ಟು ಒಂದು ಇಪ್ಪತ್ತು ಸಲನಾದರೂ ಓದಿರ್ಬೋದು. ತ್ರಿವೇಣಿ ಅವ್ರ ಎಲ್ಲ ಕಾದಂಬರಿಗಳು ಅವ್ರಿಗೆ ಭಾಳ ಇಷ್ಟ. ಸೊ ಬೆಳ್ಳಿ ಮೋಡ ಮುಂದೆ ಸಿನಿಮಾನೂ ಆಯಿತು, ಜನಪ್ರಿಯನೂ ಆಯಿತು. ಅವರಿಗೆ ಅದು ಭಾಳ ಪರಿಣಾಮ ಬೀರಿತ್ತು. ಇವ್ರ ಮನೇಲೂ ದೊಡ್ಡ ಕುಟುಂಬ, ಫೈನಾನ್ಷಿಯಲ್ ಪ್ರಾಬ್ಲಮ್ಸ್ ಬಹಳ. ತಂಗಿ ಹಿಂಗಾಗಿ ತಂಗಿ ತಮ್ಮಂದ್ರಿಗೋಸ್ಕರ ನಾನು ತ್ಯಾಗ ಮಾಡ್ತೀನಿ, ಅಲ್ಲಿ ತಮ್ಮನ್ನು ಬೆಳೆಸೋದೇ ಜೀವನದ ಗುರಿ ಅಂತ ಹೇಳಿ ನನಗೆ ಮದುವೆನೇ ಬೇಡ ಅಂತ ಹೇಳಿಬಿಡ್ತಾಳೆ ನಾಯಕಿ. ಅದಕ್ಕೆ ಇಲ್ಲಿ ಇವರು ಕೂಡ ನಾನು ತಂಗಿ ತಮ್ಮಂದ್ರನ್ನು ಚೆನ್ನಾಗಿ ನೋಡ್ಕೋಬೇಕು, ಮದುವೆ ಮಾಡಿಕೊಂಡು ಸ್ವಾರ್ಥಿಯಾಗಿ ದೂರ ಹೋಗೋದಿಲ್ಲ ಅಂಥೇಳಿ ಇವರೇ ಅರ್ನಿಂಗ್ ಮೆಂಬರ್ ಇದ್ದಿದ್ದು ಅವಾಗ. ನಮ್ಮ ತಾತನ ಬಿಟ್ಟರೆ ಇವರೇ ಅರ್ನಿಂಗ್ ಮೆಂಬರು. ನಾನು ಇಲ್ಲೇ ಇರ್ತೀನಿ ಅಂತಲೇ ಡಿಸೈಡ್ ಮಾಡಿದರು. ಆದರೆ ಮನೆಯಲ್ಲಿ ಮುಂದೆ ಕೆಲವು ಅವರಿಗೆ ಭಾಳ ಬೇಸರ ಆಗುವಂಥ ಘಟನೆಗಳು ನಡೀತು. ನನ್ನ ತ್ಯಾಗಕ್ಕೆ ಯಾವ ಬೆಲೆನೂ ಇಲ್ಲ ಅಂತಂದಾಗ ಆವಾಗ ಅವರಿಗೆ ಮದುವೆ ಮಾಡ್ಕೋಬೇಕು ಅನ್ನೋದು ಮನಸ್ಸಿಗೆ ಬಂತು.
ಅವರ ಮದುವೆ ವಿಚಾರ ನಿಮ್ಮ ತುಂಬ ಅದ್ಭುತವಾಗಿದೆ.
ಹ್ಞೂ
ಸ್ನೇಹಿತರೆ, ನಮ್ಮ ರಾಧಮ್ಮನವರು ಮದುವೆ ಆಗಿರೋ ನಮ್ಮ ಸು ಸುದರ್ಶನ್ ಸರ್, ಜಿ ಸುದರ್ಶನ್, ಗಂಗಾವತಿ ಸುದರ್ಶನ್ ಅಂತ ಕಾಣುತ್ತೆ.
ಹೌದು.
ಅವ್ರದ್ದು ಆ ಒಂದು ಪ್ರೇಮ ಕಥೆ ಇದೆಯಲ್ಲ, ಅದೇ ಅದ್ಭುತವಾದ ಒಂದು ಪ್ರೇಮ ಕಥೆ. ಅವರು ರಾಧಮ್ಮ ಅವರ ಅಭಿಮಾನಿ ಅಂತೆ. ನಾನು ಅದನ್ನು ಮಾತಾಡ್ತೀನಿ. ಆಮೇಲೆ ಅವರು ಫಸ್ಟ್ ಬರೆದಿದ್ದು ಯಾವುದಮ್ಮ? ಅದು ಫಸ್ಟ್ ಬರೆದ ಕ ಇದು
ಮೊದಲು ಬರೆದಿದ್ದು ಭ್ರಮರ ಬಂಧನ ಅನ್ನೋ ಕ ಆ್ಯಕ್ಚುಲಿ ಭ್ರಮರ ಬಂಧನಕ್ಕೂ ಮುಂಚೆ ಒಂಬತ್ತು ಕಾದಂಬರಿ ಬರೆದಿದ್ರು. ಆದರೆ ಯಾವುದು ಸೆಲೆಕ್ಟ್ ಆಗಿರಲಿಲ್ಲ. ಬಿಡಿಲೇಖನ, ಸಣ್ಣ ಕಥೆ ಎಲ್ಲ ಪ್ರಕಟ ಆಗ್ತಾ ಇತ್ತು. ಆದರೆ ದೊಡ್ಡ ಕಾದಂಬರಿ ಒಂದು ಪ್ರಕಟ ಆಗಿರಲಿಲ್ಲ. ಬೇಕಾದಷ್ಟು ಪಬ್ಲಿಷರ್ಸ್ಗೂ ಕಳಿಸ್ತಾ ಇದ್ರು, ಯಾರೂ ಅದನ್ನು ಸೆಲೆಕ್ಟ್ ಮಾಡಿರಲಿಲ್ಲ. ಪತ್ರಿಕೆಗಳಿಗೂ ಕಳಿಸ್ತಾ ಇದ್ರು, ವಾಪಸ್ ಬಂದಿತ್ತು. ಭ್ರಮರ ಬಂಧನ ಒಂದು ಸ್ಪರ್ಧೆಯಲ್ಲೇ ಆಯ್ಕೆ ಆಯಿತು. ಅನಕೃ ಸ್ಮಾರಕ ಸಮಿತಿ ಅಂತ ಹೇಳಿ ಒಂದು ಕನ್ನಡ ಸಂಘ, ಸ ಸಂಸ್ಥೆ ಅದು. ಅಲ್ಲಿ ಕಾದಂಬರಿ ಸ್ಪರ್ಧೆ ಇಟ್ಟಾಗ ಮೊದಲನೇ ಬಹುಮಾನ ಬಂತು ಭ್ರಮರಬಂಧನ ಕಾದಂಬರಿಗೆ. ಆದರೆ ಆಯ್ಕೆ ಆಯಿತು. ಮುಂದೆ ಅವ್ರ ಸಮಿತಿಯವರೇ ಪ್ರಕಟಣೆ ಮಾಡ್ತೀವಿ ಅಂತ ಹೇಳಿದರು, ಲೇಟ್ ಆಯಿತು ಅದು. ಅಷ್ಟರಲ್ಲಿ ಇನ್ನೊಂದು ಕಾದಂಬರಿ ಸುವರ್ಣ ಸೇತುವೆ ಅವರು ಬರೆದಿದ್ದು. ಅದು ಇವರು ಮಾನಮೂರ್ತಿಯವರು ಪ್ರಜಾವಾಣಿ ಸಂಪಾದಕರಿದ್ದರು. ಅವರು ಅವರು ಹೊಸಬರಿಗೆಲ್ಲ ತುಂಬ ಉತ್ತೇಜನ ಕೊಡ್ತಾಯಿದ್ರು. ಒಂದು ಸರ್ತಿ ಇವರು ಪ್ರಜಾಮತ ಆಫೀಸಿಗೆ ತಮ್ಮ ಕಾದಂಬರಿಗಳು ತೊಗೊಂಡೋಗಿ ತೋರಿಸಿದ್ರು ಸಂಪಾದಕರನ್ನ ಭೇಟಿಯಾಗಿ. ಅವ್ರು ನೋಡಿ ಶೈಲಿ ತುಂಬ ಚೆನ್ನಾಗಿದೆ, ಆದರೆ ಇವು ಯಾವುವು ಬೇಡ, ಇನ್ನೊಂದು ಹೊಸ ಕಾದಂಬರಿ ರಚನೆ ಮಾಡಿ ಕೊಡ್ರಿ. ಅವ್ರು ಕೆಲವು ಸೂಚನೆಗಳು ಕೊಟ್ಟರು. ಮೊದಲು ಇವರಿಗೆ ತ್ರಿವೇಣಿ ಅವ್ರ ಇನ್ಫ್ಲುಯೆನ್ಸ್ ಇತ್ತು, ಜಾಸ್ತಿ ದುರಂತ ಕಾದಂಬರಿಗಳು ಬರಿತಾ ಇದ್ರು. ದುರಂತ ಬೇಡ, ಹ್ಯಾಪಿ ಎಂಡಿಂಗ್ ಬರೀರಿ, ನಾಯಕಿ ಇಷ್ಟೆಲ್ಲ ಸ್ವಾಭಿಮಾನಿ, ಚೆನ್ನಾಗಿ ತನ್ನ ಕಾಲ ಮೇಲೆ ತಾನು ನಿಂತ್ಕೊಂಡವಳು, ಇಷ್ಟೆಲ್ಲ ಇದ್ಮೇಲೆ ಮತ್ತೆ ದುರಂತ ಯಾಕೆ ಮಾಡ್ತೀರಿ, ಹ್ಯಾಪಿ ಎಂಡಿಂಗ್ ಬರೀರಿ ಅಂತೆಲ್ಲ ಕೆಲವು ಸೂಚನೆ ಕೊಟ್ಟರು. ಆ ಪ್ರಕಾರ ಸುವರ್ಣ ಸೇತುವೆ ಬರೆದ್ರು. ಅದು ಪ್ರಕಟನೂ ಆಗೋಕೆ ಶುರು ಆಯಿತು. ಮೊದಲು ಭ್ರಮರ ಬಂಧನ ಬಹುಮಾನ ವಿಜೇತ ಕಾದಂಬರಿ ಅಂದ್ರೂ ಪ್ರಕಟಣೆ ಶುರುವಾಗಿದ್ದು ಸುವರ್ಣ ಸೇತುವೆ.
ಸೊ ಅಧಿಕೃತವಾಗಿ ಪ್ರಕಟಣೆ ಮೊದಲಾಗಿದ್ದು ಸುವರ್ಣ ಸೇತುವೆನೆ, ಅದೇ ಸಿನಿಮಾ ಆಯಿತು.
ಹೌದು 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 ಹೌದು.
ನಮ್ಮ ವಿಷ್ಣುವರ್ಧನ್ ಸರ್.
ಅದು ಎಂಟು ವಾರ ಪ್ರಜಾಮತದಲ್ಲಿ ಧಾರಾವಾಹಿ ಬರೋ ಹೊತ್ತಿಗೆ ಸಿನಿಮಾ ಪ್ರೊಡ್ಯೂಸರ್ ಬಂದು ಅಗ್ರಿಮೆಂಟ್ ಮಾಡಿಕೊಂಡ್ರು. ಇನ್ನು ಕಾದಂಬರಿ ಪೂರ್ತಿ ಕೂಡ ಆಗಿರಲಿಲ್ಲ, ಎಂಡ್ ಏನಾಗ್ತದೆ ಏನು, ಅಷ್ಟು ಜನಪ್ರಿಯ ಆಗಿತ್ತು ಅದು. ಈಗಲೂ ಎಷ್ಟೊಂದು ಜನ ನಮ್ಮಮ್ಮನ ಫ್ಯಾನ್ಸ್ ಎಲ್ಲ ಬರ್ತಾರೆ. ಅವ್ರು ಹೇಳೋದು ಸುವರ್ಣ ಸೇತುವೆ ಪ್ರಿಂಟ್ ಆಗ್ತಾ ಇದ್ದಾಗ ನಾವೆಲ್ಲ ಜಗಳ ಆಡಿ ಓದ್ತಿದ್ವಿ. ಅಂದರೆ ಪ್ರಜಾಮತ ಮನೆಗೆ ಬಂದರೆ ನಾನು ಮೊದಲು ಓದಬೇಕು, ನೀನು ಮೊದಲು ಓದಬೇಕು ಅಂತ ಹೇಳಿ ಜಗಳ ಆಡಿ ಓದ್ತಿದ್ವಿ ಅಂತ ಅದನ್ನ ನೆನೆಸ್ಕೊತಾರೆ. ಆಮೇಲೆ ಇವರು ಮಾನಮೂರ್ತಿಯವರು ಬರೀ ಹೊಸ ಲೇಖಕರದ್ದು ಹಾಕಿದರೆ ಮ್ಯಾಗ್ಝಿನ್ ಚೆನ್ನಾಗಿ ನಡೀತದೋ ಇಲ್ಲೋ ಅಂತ ಹೇಳಿ ತಮ್ಮದು ಒಂದು ಕಾದಂಬರಿ ಅದ್ರ ಜೊತೆಯಲ್ಲೇ ಹಾಕ್ತಾಯಿದ್ರು, ಬೇಡದ ಸೊಸೆ ಅಂತ ಹೇಳಿ. ಆದರೆ ಬೇಡದ ಸೊಸೆಯನ್ನು ಹಿಂದೆ ಹಾಕಿ ಸುವರ್ಣ ಸೇತುವೆನೇ ಭಾಳ ಜನಪ್ರಿಯ ಆಯಿತು.
ಎಷ್ಟು ಕಂತುಗಳಲ್ಲಿ ಪ್ರಕಟ ಆಯ್ತಮ್ಮ ಅದು?
ಅದು ಸುಮಾರು ಮೂವತ್ತೆರಡು ಕಂತು ಏನೋ ಇದ್ದಿರ್ಬೋದು.
ಅಂದರೆ ಮೂವತ್ತೆರಡು ಮೂವತ್ತ್ಮೂರು ವಾರಗಳು ಜನ ಹುಚ್ಚೆದ್ದು ಕಾಯ್ತಾ ಇದ್ರು ಆ ಕಥೆನ ಓದೋದಕ್ಕೆ.
ಹೌದು ಹೌದು, ನಿಜ. ಹೌದು.
ಇದಕ್ಕೆ ಅಮ್ಮ ಅವ್ರಿಗೆ ಅಂದರೆ ಎಲ್ಲೋ ಒಂದು ಕಡೆ ಕೇಳ್ಪಟ್ಟಿದ್ದೆ ನಾನು, ಅವ್ರದ್ದು ಈ ನೀವಾಗಲೇ ತಿಳಿಸಿದ್ರಿ, ಈ ಒಂಬತ್ತು ಬರೆದಿದ್ರು, ಒಂಬತ್ತು ಕಥೆಗಳು ಇದೆಲ್ಲ ಬರೆದಿದ್ರು, ಅದ್ಯಾವುದು ಪ್ರಕಟಣೆ ಆಗಿಲ್ಲ ಅಂತ ಎಲ್ಲ ಕೆಲವು ಅವ್ರು ಬರೆದಿರೋದನ್ನ ಸುಟ್ಬಿಟ್ಟಿದ್ರಂತೆ.
ಹ್ಞೂ ಹೌದು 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 ಹೌದು, ಎಲ್ಲ ಹರಿದು ಹಾಕಿಬಿಟ್ಟಿದ್ರು. ಮುಂದೆ ಅದನ್ನು ಮತ್ತೆ ಬೇರೆ ರೀತಿಯಲ್ಲಿ ಬೇರೆ ಹೆಸರಿನಲ್ಲಿ ಬರೆದ್ರು ಮುಂದೆ ಯಾವಾಗೋ.
ಅಂದರೆ
ಎಲ್ಲ ಅಲ್ಲ, ಕೆಲವು ಬರೆದ್ರು. ಹಾಂ,
ಅಂದರೆ ಅಷ್ಟು ನಿರಾಸೆ ಆದಮೇಲೆ ಇಂಥ ಒಂದು ಪ್ರಥಮ ಬಹುಮಾನ, ಆಮೇಲೆ ಸುವರ್ಣ ಸೇತುವೆ ಅನ್ನೋ ಅದ್ಭುತವಾದ ಒಂದು ಕಾದಂಬರಿ.
ಹೌದು. ಹ್ಞೂ ಹೌದು ಹೌದು.
ಸೊ ಇದು ತಾಯಿಯವ್ರಿಗೆ ಎಷ್ಟು ಉತ್ತೇಜನ ಕೊಡ್ತು, ಹೇಗಿತ್ತರಂತೆ ಅವಾಗ ಅವ್ರ ಮನಸ್ಥಿತಿ ಹೇಗಿತ್ತಂತೆ ಅವಾಗ?
ಭಾಳ ಭಾಳ ಸಂತೋಷ ಆಯಿತು. ಬರೇ ಜನಪ್ರಿಯತೆ, ಫ್ಯಾನ್ಸು ಅಷ್ಟೇ ಅಲ್ಲದೆ, ಸಿನಿಮಾ ಆಗಿದ್ದಲ್ಲದೆ ಒಬ್ಬ ಒಳ್ಳೆ ಪ್ರಕಾಶಕರು ಸಿಕ್ಕರು. ಗೀತಾ ಏಜೆನ್ಸೀಸ್ನವರು ಆವಾಗ ನಂಬರ್ ಒನ್ ಪ್ರಕಾಶಕರು ರಾಮಚಂದ್ರಯ್ಯ ಅವರು. ಅವರು ಸುವರ್ಣ ಸೇತುವೆ ಪ್ರಕಟ ಮಾಡಿದರು, ಈಗ ಪತ್ರಿಕೆಯಲ್ಲಿ ಭಾಳ ಜನಪ್ರಿಯ ಆಗಿದೆ ಅಂತ ಹೇಳಿ. ಒಮ್ಮೆಲೆ ನಾಲ್ಕು ಎಡಿಷನ್ ಆಯಿತು ಒಂದೇ ವರ್ಷದಲ್ಲಿ. ಹೀಗಾಗಿ ನಿಮ್ಮ ಮುಂದಿನ ಕಾದಂಬರಿಗಳು ಕೊಡಿ, ನಾವು ಮಾಡ್ತೀವಿ ಅಂತ ಹೇಳಿ ಮಾಡೋಕೆ ಶುರು ಮಾಡಿದರು. ಅವರು ಒಂದೆರಡೆಲ್ಲ ಮುಂದೆ ನಿರಂತರ ಎಂಬತ್ತೆಂಟು ಕಾದಂಬರಿ ಅವರೇ ಪ್ರಿಂಟ್ ಮಾಡಿದರು ನಮ್ಮಮ್ಮಂದು.
ಅವರೇ ಒಟ್ಟು ಎಷ್ಟು ಕಾದಂಬರಿ ಬರೆದಿರೋದು ಅಮ್ಮವರು?
ಹೌದು, ನೂರ ಎಂಬತ್ತು.
ನೂರ ಎಂಬತ್ತು.
ಹೌದು
ಅದರಲ್ಲಿ ಸೂಪರ್ ಡೂಪರ್ ಹಿಟ್ ಆಗಿರೋದು ನಿಮ್ಮ ಪ್ರಕಾರ?
ಹ್ಮ್, ಬಹಳಷ್ಟು. ಮೊದಲನೇ ಸ ಒಂದು ಹದಿನೈದು ಕಾದಂಬರಿಗಳು ಮೂರಕ್ಕಿಂತ ಜಾಸ್ತಿ ಮುದ್ರಣನೇ ಆಗಿದೆ. ಸತತ ಹದಿನೈದು ಕಾದಂಬರಿಗಳು ಮೂರಕ್ಕಿಂತ ಜಾಸ್ತಿ ಮುದ್ರಣನೇ ಆಗಿದೆ. ಆಮೇಲೆ ಮುಂದೆ ಕೆಲವು ಕಾದಂಬರಿಗಳು ಸಾಕಷ್ಟು ಮೇಲೆ ಮೇಲೆ ಮುದ್ರಣನೂ ಆಯಿತು. ಕೆಲವು ಸಿನಿಮಾಗೆ ಅಗ್ರಿಮೆಂಟ್ ಆಗಿದ್ದಾವೆ, ಆಗಬೇಕಾಗಿದೆ ಸಿನಿಮಾ. ಸಿನಿಮಾ ಆಗಿರೋದು ಎರಡು ಕಾದಂಬರಿ, ಸುವರ್ಣ ಸೇತುವೆ ಮತ್ತು ಅನುರಾಗದ ಅಂತಃಪುರ. ಹ್ಞೂ ಹ್ಞೂ ಹೌದು,
ಸಾಕಲ್ಲಮ್ಮ, ನಮ್ಮ ಅಣ್ಣವ್ರದ್ದು ವಿಷ್ಣುವರ್ಧನ್ ಅವ್ರದ್ದು ಎರಡು ಪಿಕ್ಚರ್ ಆಗೋಗ್ಬಿಟ್ಟಿದೆ ಅಂದರೆ ಕನ್ನಡ ಚಿತ್ರರಂಗದ ಸೂರ್ಯ ಚಂದ್ರ ಅವರಿಬ್ಬರ ಒಂದೊಂದು ಸಿನಿಮಾನೂ ಆಗೋಗಿದೆ ಅಂದರೆ ಅನುರಾಗ ಅರಳಿತು ಇವ್ರು ಬರ್ದಿದ್ದ ಹೆಸರೇನಮ್ಮ?
ನಿಜ. ಹೌದು. ಹ್ಞೂ ಹೌದು. ಅನುರಾಗದ ಅಂತಃಪುರ ಅಂತ ಹೇಳಿ.
ಅನುರಾಗದ ಅಂತಃಪುರ. ವಾವ್, what A title, ಎಷ್ಟು ಚೆನ್ನಾಗಿದೆ.
ಹೌದು. ಹ್ಞೂ ಹಾಂ ಹ್ಞೂ
ಅಂದರೆ ಅಣ್ಣವ್ರ ಸಿನಿಮಾಗೆ ಒಂದು ಕತೆ ಬರ್ದಿರಿ ಬರ್ದಿದ್ದೀನಿ ಅನ್ನೋ ಒಂದು ಹೆಮ್ಮೆ ತುಂಬ ಇತ್ತು ಅಮ್ಮವ್ರಿಗೆ.
ಹಾಂ ಇತ್ತು. ಹೌದು. ಹ್ಞೂ
ನಿಮ್ಮ ತಂದೆಯವರು ಶ್ರೀ ಸುದರ್ಶನ್ ಸರ್, ಸುವರ್ಣ ಸೇತುವೆ ಏನಿವಾಗ ಸಾವಿರಾರು ಜನ ಅಭಿಮಾನಿಗಳು ಅದನ್ನು ಓದ್ತಾ ಇದ್ರು, ಅದರಲ್ಲಿ ಅವರು ಕೂಡ ಒಬ್ಬರು
ಹ್ಞೂ ಹ್ಞೂ ಹೌದು ಹೌದು. ಹಾಂ, ಮೊದಲನೇ ಅಭಿಮಾನಿ.
ಮೊದಲನೆಯ ಅಭಿಮಾನಿ, ರಾಧಮ್ಮನವರ ಮೊದಲನೆಯ ಅಭಿಮಾನಿ ಅವರ ಪತಿ ಸುದರ್ಶನ್ ಅವರೇ ಪತ್ರ ಬರೆಯೋದಕ್ಕೆ ಸ್ಟಾರ್ಟ್ ಮಾಡಿದ್ರಂತೆ.
ಹೌದು. ಹೌದು ಹೌದು. ಮೊದಲನೇ ಕಂತು ಓದಿದ ಕೂಡಲೇ ನಮ್ಮ ತಂದೆ ಅದ್ರ ಬಗ್ಗೆ ಪತ್ರ ಬರೆದ್ರು. ಒಂದು ಸಣ್ಣ ಕಾರ್ಡು, ಕಾದಂಬರಿಯಲ್ಲಿ ಇಷ್ಟ ಆದ ಅಂಶಗಳು, ಆಮೇಲೆ ಕೆಲವು ಏನೋ ಒಂದು ಪಾಯಿಂಟ್ ಇಷ್ಟ ಆಗಿಲ್ಲ ಅದನ್ನು ಬರೆದಿದ್ರು. ಇವರಿಗೆ ಮೊದಲನೇ ಅಭಿಮಾನಿ ಅಂತ ಹೇಳಿ ಬಹಳ ಬಹಳ ಖುಷಿ ಆಯಿತು. ಯಾಕಂದ್ರೆ ಪ್ರಕಟ ಆಗ್ತಾ ಇದ್ದು ಮೊದಲನೇ ಕಾದಂಬರಿ, ಅದರಲ್ಲಿ ಒಂದೇ ಎಪಿಸೋಡ್ಗೆ ಒಬ್ರು ಪತ್ರ ಬರೆದ್ರಲ್ಲ, ಇನ್ನೂ ಕತೆ ಮುಂದೆ ಹೋಗೋದು ಬಹಳಷ್ಟಿದೆ. ಅದು ಸಂತೋಷ ಆಗಿ ರಿಪ್ಲೈ ಬರೆದ್ರು. ಮುಂದೆ ಅವರಿಗೆ ಫ್ಯಾನ್ ಮೇಲ್ ಅನ್ನೋದು ಕಾಮನ್ ಆಗಿ ಹೋಯ್ತು. ಸೊ ನೂರಾರು ಜನ ಪತ್ರ ಬರೀತಿದ್ರು, ಟೈಮ್ ಇದ್ರೆ ಕೆಲವ್ರಿಗೆ ಉತ್ತರ ಬರೀತಿದ್ರು, ಕೆಲವ್ರಿಗೆ ಇಲ್ಲ. ಬಟ್ ಇದು ಮೊದಲನೇ ಅಭಿಮಾನಿ ಆದ್ರಿಂದ ಅವ್ರು ರೆಸ್ಪಾನ್ಸ್ ಕೊಟ್ಟರು. ಅವರು ತಿರುಗಿ ಇನ್ನೊಂದು ಉತ್ತರ ಬರೆದ್ರು. ಈ ರೀತಿ ಪತ್ರಗಳಲ್ಲೇ ಮಿತ್ರತ್ವ ಶುರುವಾಗಿ ಅದು ಪ್ರೇಮನೂ ಆಗಿ ಮುಂದೆ ಮದುವೆವರೆಗೂ ಬಂತು.
ಅದೇ ಮಜಾ ಇದೆ.
ಹಾಂ
ಅಂದರೆ ಒಂದು ಎಷ್ಟು ದೈವಿಕ ಸಂಬಂಧ ಇವರಿಬ್ಬರದು ಅಂತಂದರೆ, ಅವರಿಬ್ಬರ ಮೊದಲನೆಯ ಭೇಟಿ ಅಂದರೆ ಸುದರ್ಶನ್ ಸಾಹೇಬರು ಹಾಗೆ ನಮ್ಮ ರಾಧಮ್ಮ ಅವರ ಮೊದಲನೇ ಭೇಟಿ ನಮ್ಮ ತಿರುಪತಿ ಅಂಗಾಳ ಪರಮೇಶ್ವರಿ ಪದ್ಮಾವತಿ ಟೆಂಪಲ್,
ಹೌದು. ಹ್ಞೂ ಹೌದು. ಹಾಂ ಹಾಂ ಹೌದು ಹೌದು. ಪದ್ಮಾವತಿ, ಹಾಂ, ತಿರುಚಾನೂರಿನಲ್ಲಿ.
ಪ ತಿರುಚಾನೂರು ಪದ್ಮಾವತಿ ಟೆಂಪಲ್ನಲ್ಲಿ ಆಯ್ತಂತೆ.
ಹೌದು.
ಅದು ಸಖತ್ತಾಗಿದೆ ಅಮ್ಮ, ನೀವೇ ಹೇಳಿ, ನಾನು ಹೇಳಿದ್ರೆ ಚೆನ್ನಾಗಿರಲ್ಲ ಅದು. ಅಂದರೆ ಅವಾಗೆಲ್ಲ ಇವಾಗಿನ ಥರ ವಾಟ್ಸಪ್ ಇಲ್ಲ, ಸೋಷಿಯಲ್ ಮೀಡಿಯಾ ಇಲ್ಲ, ಮತ್ತೊಂದಿಲ್ಲ ಮತ್ತೊಂದಿಲ್ಲ, ಅಂದರೆ ಫೋಟೋ ಇವರಿಬ್ಬರದ್ದು ಎಕ್ಸ್ಚೇಂಜ್ ಆಗಿತ್ತು ಅಂತ ಕಾಣುತ್ತೆ.
ಹ್ಞೂ ಹ್ಞೂ ಹಾಂ ಹೌದು, ಫೋಟೋ.
ಅದು ನೀವೇ ಹೇಳಿ ಅದ್ರ ಬಗ್ಗೆ, ಆ ಕತೆ ಚೆನ್ನಾಗಿದೆ ಅದು.
ಹೌದು. ಒಬ್ರನ್ನೊಬ್ರು ನೋಡಿರ್ಲಿಲ್ಲ. ಈಗಿನ ಹಂಗೆ ಯಾವ ಥರ ಸಂಪರ್ಕ ನೀವು ಹೇಳ್ದಂಗೆ. ಬಟ್ ಒಂದು ಫೋಟೋ ಅವ್ರು ಇವ್ರಿಗೆ ಒಂದು ಫೋಟೋ ಕಳಿಸಿದ್ರು, ಇವ್ರು ಅವ್ರಿಗೆ ಒಂದು ಫೋಟೋ ಕಳಿಸಿದ್ರು. ಭೇಟಿ ಆಗೋಣ ಅಂಥೇಳಿ ಎಲ್ಲ ಮೊದಲೇ ಮದುವೆವರೆಗೂ ಪತ್ರಗಳಲ್ಲೇ ಮಾತಾಡ್ಕೊಂಡಿದ್ರು, ಮದುವೆ ಆಗೋಣ ಅನ್ನೋವರೆಗೂ.
ಅಕ್ಷರಗಳಲ್ಲೇ ಮಾತುಕತೆ.
ಹೌದು ಹೌದು. ಭೇಟಿ ಆಗೋಕೆ ಮುಂಚೆನೇ ಮದುವೆ ಬಗ್ಗೆ ನಿರ್ಧಾರ ಮಾಡಿದ್ರು. ಸರಿ, ಇನ್ನು ಭೇಟಿ ಆಗೋಣ, ಒಬ್ರನ್ನೊಬ್ರು ಮುಖತಃ ನೋಡಬೇಕು ಅಂತ ಹೇಳಿ. ನಮ್ಮ ತಾತ ಮೇಷ್ಟ್ರು ವೃತ್ತಿಯಲ್ಲಿ, ಅವರು ವೇದವಿದ್ಯಾ ಪಂಡಿತರು. ತಿರುಪತಿಯಲ್ಲಿ ಮಧ್ವ ಮಹಾಸಭಾದಿಂದ ಆವಾಗ ವೇದಶಾಸ್ತ್ರದ ಬಗ್ಗೆ ಚರ್ಚೆ ಎಲ್ಲ ನಡೀತಾ ಇತ್ತು ವರ್ಷಕ್ಕೊಮ್ಮೆ. ಆ ಸಭೆಯಲ್ಲಿ ಪಾಲ್ಗೊಳ್ಳೋದಕ್ಕೆ ಹೋಗಿದ್ರು ನಮ್ಮ ಅಜ್ಜಿ ತಾತ. ಜೊತೆಯಲ್ಲಿ ನಮ್ಮಮ್ಮ ಕೂಡ ಹೋಗಿದ್ರು. ನಮ್ಮ ಅಜ್ಜಿಗೆ ವಿಷಯ ಗೊತ್ತಿತ್ತು, ಹೇಗೆ ಮಗಳು ಒಬ್ಬರನ್ನ ಆರಿಸ್ಕೊಂಡಿದ್ದಾರೆ ಅಂತ ಹೇಳಿ.
ಆವಾಗ ಅವರು ಗೊತ್ತಿತ್ತು ಅವ್ರ ಬಗ್ಗೆ. ಆಯಿತು, ಅವ್ರನ್ನ ಅಲ್ಲೇ ಬ ಭೇಟಿಯಾಗೋರಂತೆ, ಅಲ್ಲೇ ಮಾತಾಡು, ಆಮೇಲೆ ನಿಮ್ಮ ಅಪ್ಪನಿಗೆ ತಿಳಿಸಿ ಅವ್ರನ್ನ ಮಾತಾ ಭೇಟಿ ಮಾಡಿಸೋಣ ಅಂಥೇಳಿ ಅಜ್ಜಿ ಕೂಡ ಒಪ್ಪಿಗೆ ಕೊಟ್ಟಿದ್ರು. ಸರಿ, ತಿರುಪತಿಗೆ ಬಂದರು. ಅಲ್ಲಿ ಹೆಂಗೆ ಗುರ್ತು ಹಿಡಿಬೇಕು, ಬರೀ ಫೋಟೋ ನೋಡಿ ಎದುರಿಗೆ ಗುರ್ತು ಹಿಡಿಯೋದು ಕಷ್ಟ ಅಂತ ಅನಿಸುತ್ತೆ ನಾವು, ಬ್ಲ್ಯಾಕ್ ಆ್ಯಂಡ್ ವೈಟ್ ಫೋಟೋಗಳು ಬೇರೆ. ಆಯಿತು, ನಾನು ಕೆಂಪು ಸೀರೆ ಉಟ್ಕೊಂಬರ್ತೀನಿ, ಕೈಯಲ್ಲಿ ಪ್ರಜಾಮತ ಹಿಡ್ಕೊಂಡಿರ್ತೀನಿ, ಪದ್ಮ ಸರೋವರದ ಹತ್ರ ಭೇಟಿ ಆಗೋಣ. ಈ ಪದ್ಮ ಸರೋವರಕ್ಕೆ ಬಂದರು ಇವರು. ಆದರೆ ಭೇಟಿ ಆಗಬೇಕು ಅನ್ನೋ ಉದ್ವೇಗ, ಟೆನ್ಷನ್ನಲ್ಲಿ ಅವರು ಬೇರೆ ಯಾವುದೋ ಕಲರ್ ಸೀರೆ ಉಟ್ಕೊಂಡು ಪ್ರಜಾಮತನು ಮರೆತು ಹೋಗಿದ್ರಂತೆ. ಅಲ್ಲಿ ಹೋಗಿ ಇವ್ರು ಹುಡುಕ್ತಾ ಇದ್ದಾರೆ ನಮ್ಮಪ್ಪನ. ಅದೇನು ಟೆನ್ಷನ್ನು ಎದುರಿಗೆ ಇದ್ರು ಗೊತ್ತಾಗಿಲ್ಲ. ಇವ್ರಿಗೆ ನಮ್ಮಪ್ಪನ ಮಾತ್ರ ಸಲೀಸಾಗಿ ಗುರ್ತು ಸಿಕ್ತು.
ಫೋಟೋ ನೋಡಿ
ಫೋಟೋ ನೋಡಿದ್ರೆಲ್ಲ ನೋಡಿ ಅವರೇ ಬಂದು ರಾಧಾದೇವಿ ಅವರಲ್ವಾ ಅಂತ ಹೇಳಿ ಮಾತಾಡ್ಸಿದ್ರು.
ರಾಧಾಮಣಿ.
ಹಾ, ರಾಧಾದೇವಿ.
ರಾಧಾದೇವಿ
ಕಾದಂಬರಿ ಬರೆಯುವಾಗ ಅವರು ರಾಧಾದೇವಿ ಅಂತಲೇ ಇಟ್ಕೊಂಡಿದ್ರು ಹೆಸರು. ಹಾ, ಮುಂದೆ ಅಲ್ಲೇ ಕೂತ್ಕೊಂಡು ಸಾಕಷ್ಟು ಮಾತಾಡಿದ್ರು, ಮುಂದಿನ ಜೀವನ ಹೆಂಗಿರ್ಬೇಕು ಏನು ಅಂತ ಹೇಳಿ. ನಮ್ಮಮ್ಮ ಮೇನ್ ಅವರಿಗೆ ಇದ್ದ ಪರಿಸ್ಥಿತಿ, ತಮ್ಮ ಪರಿಸ್ಥಿತಿ ಎಲ್ಲ ಹೇಳಿದ್ರು. ನಮ್ಮ ಮನೇಲಿ ಇಷ್ಟು ಬಡತನ ಇದೆ, ನಾನು ಹಿಂಗಾಗಿ ಉದ್ಯೋಗ ಮಾಡಲೇಬೇಕು ಅನ್ನೋ ಅನಿವಾರ್ಯತೆ ಇದೆ. ಅಂದರೆ ಮದುವೆ ಟೈಮ್ನಲ್ಲಿ ನೀವೇನು ಎಕ್ಸ್ಪೆಕ್ಟ್ ಮಾಡಬೇಡ್ರಿ, ಅವಾಗೆಲ್ಲ ವರದಕ್ಷಿಣೆ ಇವೆಲ್ಲ ಹಾವಳಿ ಭಾಳ ಇತ್ತಲ್ಲ, ಹೀಗಾಗಿ ನಮ್ಮ ಮನೆ ಪರಿಸ್ಥಿತಿ ಇರೋದು ಹೀಗೆ, ನಾನು ಇಷ್ಟು ವರ್ಷ ಉದ್ಯೋಗ ಮಾಡಿದ್ರೂ ನನ್ನದಾಗಿ ಉಳಿತಾಯ ಆ ಥರ ವರದಕ್ಷಿಣೆ ಅವೆಲ್ಲ ಏನು ಕೊಡೋ ಪರಿಸ್ಥಿತಿ ಇಲ್ಲ ಅಂತ ಎಲ್ಲ ಇದ್ದ ವಿಷಯ ಹೇಳಿದರು. ನಮ್ಮ ತಂದೆ ಕೂಡ ಪ್ರೀತಿಸಿದೀವಿ, ಮದುವೆ ಆಗೋಣ ಅಂತ ನಿರ್ಧಾರ ಮಾಡಿದ್ದೀವಿ, ನಾನು ಶ್ರೀಮಂತ ಏನಲ್ಲ, ಕಷ್ಟನೋ ಸುಖನೋ ಒಟ್ಟಿಗಿರೋಣ, ಮದುವೆ ನಾವಿಬ್ಬರು ಪ್ರೀತಿ ಮಾಡಿದ ಉದ್ದೇಶ ಒಟ್ಟಿಗಿರ್ಬೇಕು, ಒಟ್ಟಿಗೆ ಬದುಕೋಣ ಅಂತಲೇ ಹೇಳಿದ್ರು.
ಸೊ ಆಮೇಲೆ ಟೆಂಪಲ್ ಹೋದ್ರಂತಲ್ಲ ಇಬ್ರು ಅರ್ಚನೆ ಮಾಡ್ಸೋದಕ್ಕೆ.
ಹಾ, ಇಬ್ರು ಪದ್ಮಾವತಿ ದೇವಸ್ಥಾನಕ್ಕೆ ಹೋದ್ರು, ಅರ್ಚನೆ ಮಾಡಿಸಿದ್ರು. ಇಬ್ರು ಒಟ್ಟಿಗೆ ಹೋಗಿದ್ದಕ್ಕೆ ಅವರು ಪುರೋಹಿತರು ಗಂಡ ಹೆಂಡತಿ ಅಂತಲೇ ತಿಳ್ಕೊಂಡು ಹೂವಿನ ಹಾರ ಕೊಟ್ಟು ಆಶೀರ್ವಾದ, ಅಂದ್ರೆ ಹೂವಿನ ಹಾರ ಅಂದ್ರೆ ಇಷ್ಟು ಎರಡು ಮೊಳದಷ್ಟು ಹೂವು ಕೊಟ್ಟು ಆಶೀರ್ವಾದ ಮಾಡಿದ್ರು. ಹಾ, ದೀರ್ಘ ಸುಮಂಗಲಿ ಭವ ಅಂತ ಹೇಳಿ ನಮ್ಮ ತಾಯಿಗೆ ಆಶೀರ್ವಾದ ಮಾಡಿದ್ರು. ದೀರ್ಘ ಆಯುಷ್ಮಾನ್ ಭವ ಅಂತ ನಮ್ಮ ತಂದೆಗೆ. ಆಯ್ತು, ನಮ್ಮ ಪ್ರೀತಿಗೆ ದೇವ್ರದ್ದು ಸಮ್ಮತಿ ಇದೆ ಅಂತ ಹೇಳಿ ಇಬ್ರಿಗೂ ಸಂತೋಷ ಆಯ್ತು.
ಸೊ ತಾಯಿಯಿಂದನೂ ಗ್ರೀನ್ ಸಿಗ್ನಲ್ ಸಿಕ್ತು, ದೇವತೆಯಿಂದನೂ ಅನ್ನೋದೊಂದು ಇದಾಯ್ತು. ಅಂಡ್ ಇಲ್ಲಿ ನಾನು ಇಷ್ಟು ಫ್ಲೋನಲ್ಲಿ ಮಾತಾಡ್ತಾ ಮಾತಾಡ್ತಾ ರಾಧಾಮಣಿ ರಾಧಾದೇವಿ ಅಂದ್ರೆ ಕಾವ್ಯ ನಾಮ ಆಗಿದ್ದನ್ನ ಕೇಳೋದ್ ಮರ್ತುಬಿಟ್ಟೆ. ಬಿ ಸರೋಜಾದೇವಿ ಅವರ ದೊಡ್ಡ ಅಭಿಮಾನಿ ಆಗಿದ್ರಂತೆ ಅಮ್ಮ ಅವರು.
ಹೌದು, ನಮ್ಮ ತಾಯಿಯವರಿಗೆ ಬಿ ಸರೋಜಾದೇವಿ ಅವರ ಸಿನಿಮಾಗಳು ಅಂದ್ರೆ ಬಹಳ ಇಷ್ಟ. ಅದರಲ್ಲೂ ಕಿತ್ತೂರು ಚೆನ್ನಮ್ಮ ಸಿನಿಮಾ ಅವರು ತುಂಬಾ ಸಲ, ನಾಲ್ಕೈದು ಸಲ ನೋಡಿದ್ರು. ಅದಕ್ಕೆ ಅವರು ಕಾವ್ಯನಾಮ ಕೂಡ ತಮ್ಮ ಅಭಿಮಾನಿ ನಟಿ ಹೆಸರಿನ ಮೇಲೆ ಇಟ್ಕೊಂಡ್ರು, ರಾಧಾಮಣಿ ಅವ್ರ ಹೆಸರು. ಬಟ್ ಸರೋಜಾ ದೇವಿ ಅವ್ರ ಹೆಸರಿನಿಂದ ದೇವಿ ಅನ್ನೋದನ್ನು ತಗೊಂಡು ರಾಧಾದೇವಿ ಅಂತ ಇಟ್ಕೊಂಡ್ರು. ಮೊದಲನೇ ಕಾದಂಬರಿ ನಾಯಕಿಗೂ ಅವರು ತಮ್ಮ ಹೆಸರು ರಾಧಾಮಣಿ ಅಲ್ಲ, ಸರೋಜಿನಿ ನಾ ಅಲ್ಲಿಂದ ತಗೊಂಡ್ರು. ಸರೋಜಾ ಅನ್ನೋದು ಬಿ ಸರೋಜಾ ದೇವಿಯವರ ಹೆಸರು. ಸುವರ್ಣ ಸೇತುವೆ ಕಾದಂಬರಿ ನಾಯಕಿ ಹೆಸರು ಸರೋಜಿನಿ.
ಸರೋಜಿನಿ, ಅದೇ ಆರ್ತಿಯವರ ಪಾತ್ರದ ಹೆಸರು ಸರೋಜಿನಿ.
ಹೌದು ಹೌದು. ಸಿನಿಮಾದಲ್ಲಿ ಸರೋಜಾ ಟೀಚರ್ ಅಂತ ಮಾಡಿದ್ದಾರೆ, ಕಾದಂಬರಿಯಲ್ಲಿ ಸರೋಜಿನಿ.
ಸೊ ಅಂದ್ರೆ ಅದು ಬಿ ಸರೋಜಾದೇವಿ ಅವ್ರ ಮೇಲಿರೋ ಒಂದು ಪ್ರೀತಿ, ಅಭಿಮಾನ ಅದರಲ್ಲೂ ವ್ಯಕ್ತ ಆಯಿತು. ನೈಸ್ ಮಾ. ಎಸ್, ಇಲ್ಲಿ ತಂದೆ ತಾಯಿ ದೇವರಿಗೆ ಒಪ್ಪಿಗೆನೇ ಸಿಕ್ತು, ದೇವರಲ್ಲಿ ಆಶೀರ್ವಾದನೂ ಸಿಕ್ತು.
ಹೌದು.
ಮನೆಯಲ್ಲಿ ತುಂಬಾ ಜನ ತುಂಬಾ ಹಗುರವಾಗಿ ಮಾತಾಡಿದ್ರಂತೆ.
ಹೌದು ಹೌದು. ಮುಂದೆ ಅವರಿಗೆ ಯಾವಾಗೋ K P S C exam ಬರೆದಿದ್ದು ಮೂರು ನಾಲ್ಕು ವರ್ಷದ ಹಿಂದ್ಗಡೆ. ಅದು ಇದಕ್ಕಿದ್ದಂಗೆ ಅಪಾಯಿಂಟ್ಮೆಂಟ್ ಆರ್ಡರ್ ಬಂತು. ಇವ್ರು ಮರ್ತೇ ಬಿಟ್ಟಿದ್ರು ಅಂತ ಒಂದು ಎಕ್ಸಾಮ್ ಬರೆದಿದ್ದೆ ಅಂತ ಹೇಳಿ. ಟ್ರೆಸರಿ ಡಿಪಾರ್ಟ್ಮೆಂಟಲ್ಲಿ ಉದ್ಯೋಗ ಸಿಕ್ತು. ಅದು ಸ್ಟೇಟ್ ಗೌರ್ಮೆಂಟು, ಗೌರ್ಮೆಂಟ್ ಫಂಡಿಂದ ಸ್ಯಾಲ್ರಿ ಆಗ್ತದೆ. ಅದು ನಮ್ಮ ತಂದೆಗೆ ಭಾಳ ಸಂತೋಷ ಇತ್ತು. ಹಾಂ, ನಮ್ಮ ತಾಯಿ ಕಾಲ್ಗುಣದಿಂದಲೇ ಒಳ್ಳೆ ಉದ್ಯೋಗ ಸಿಕ್ತು ಅಂತ ಹೇಳಿ.